ಏನ್ ಬೇಕು? ಉಪ್ಪಿಟ್ಟು ಬೇಕಾ? ಚಿತ್ರಾನ್ನ ಬೇಕಾ? ವಿಚಿತ್ರಾನ್ನ ಬೇಕಾ? ಚಿತ್ರಾನ್ನ ವಿಚಿತ್ರಾನ್ನ ನಾಳೆ ಮಾಡು.
Welcome back my YouTube channel. ಯಾರೆಲ್ಲ ಹೊಸಬ್ರು ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ. ನಾವು ಯಾವುದೇ ವಿಡಿಯೋ ಹಾಕಿದ್ರು ನೀವು ಫಸ್ಟ್ ಬಂದು ನೋಡ್ಬೋದು. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆಯೇ ಕಮೆಂಟ್ ಹಾಕಿ. ಏನೇ ತಪ್ಪಿದ್ರೂ ಸರಿ ಇದ್ರೂ ಕಮೆಂಟ್ ಹಾಕಿ ತಿಳಿಸಿ. ಹಾಗೆಯೇ ನೋಡ್ತಾ ಇರಿ ವೀಡಿಯೋಸ್ಗಳನ್ನು, ಓಕೆನಾ? Thank you. ಇಲ್ಲ ತನಕ ಸಪೋರ್ಟ್ ಮಾಡ್ತಾ ಇದ್ರೆ ಇನ್ನೂ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತಿದ್ದೇನೆ. ಬನ್ನಿ, ಇವಾಗ ಗಂಟೆ ಎಷ್ಟಾಯ್ತು ಗೊತ್ತಾ? ನಾನು ವ್ಲಾಗ್ ಸ್ಟಾರ್ಟ್ ಮಾಡುವಾಗ 5 5 5 5 ಗಂಟೆ ಆಯಿತು. ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದೆ 5 ಗಂಟೆಗೆ, ಯಾಕಂದರೆ ಸ್ವಲ್ಪ ರೆಸ್ಟ್ ಮಾಡ್ತಾಯಿದ್ದೆ. ಹಾಗೆಯೇ ಕೆಲಸ ಎಲ್ಲ ಆಗುವಾಗ ಮಧ್ಯಾಹ್ನ ಆಯಿತು. ಕೆಲಸ ಏನೂ ಇರಲಿಲ್ಲ ಇವತ್ತು, ಅಷ್ಟೊಂದು ಕೆಲಸ ಇರಲಿಲ್ಲ. ನಾನು ಇವಾಗ ಸಂಜೆ ಸ್ಟಾರ್ಟ್ ಮಾಡುವ ಅಂತೇಳಿ ಸಂಜೆ ಸ್ಟಾರ್ಟ್ ಮಾಡಿದೆ. ಮತ್ತು ಗೊತ್ತಲ್ಲ ನೋಡಿ ಹಿಂಗಿರುತ್ತೆ ಮನೆ ಒಳಗಡೆನೂ ದಗ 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 ಅಂತ ಇಳಿತಾ ಇರುತ್ತೆ ನೀರು, ಅಷ್ಟು ಇಳಿತಾ ಇದೆ. ಬನ್ನಿ, ಸಂಜೆ ಮಧ್ಯಾಹ್ನ ಅಂತೂ ನಾನು ಏನು ತಿಂದಿಲ್ಲ, ಫ್ರೂಟ್ಸ್ ತಿಂದೆ. ಫ್ರೂಟ್ಸ್ ತಿಂದು ಖಾಲಿ ಮಾಡಿದೆ ನೋಡಿ, ಟೇಬಲ್ ಖಾಲಿಯಾಗಿದೆ ಇವಾಗ. ಫ್ರೂಟ್ಸ್ ಇತ್ತಲ್ಲ, ಇದಿತ್ತು ಕಲ್ಲಂಗಡಿ ಇದೆ ಅದರಲ್ಲಿ, ಫ್ರಿಜ್ಜಲ್ಲಿ, ಅದು ಫ್ರಿಜ್ಜಲ್ಲೆಲ್ಲ ಬೇಡ ಅಂತೇಳಿ ಇದು ಮಾಡಿಲ್ಲ. ಇವಾಗ ಏನಾದರೂ ಒಂದು ತಿನ್ನಕ್ಕೆ ಮಾಡುವ ಅಂತೇಳಿ ನಾನು ರೆಡಿ ಮಾಡ್ತಾ ಇದ್ದೇನೆ 4 ಗಂಟೆಗೆ. ನೋಡಿ, ಇಲ್ಲಿನೂ ಫ್ಯಾನು, ಅಲ್ಲಿನೂ ಫ್ಯಾನು, ಏನು ಮಾಡೋದು, ಅಷ್ಟು ಸೆಕೆ, ಬಿಸಿ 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 ಬರ್ತಾ ಇದೆ. ಏನು ಮಾಡೋಕ್ಕಾಗಲ್ಲ, ಈ ಟೈಮಲ್ಲಿ ಅನುಭವಿಸಲೇಬೇಕಾಗುತ್ತೆ. ಏನು ಮಾಡೋ ಗೊತ್ತಾ, ಇವಾಗ ತಿನ್ನೋಕ್ಕೆ ಏನಾದರೂ ಒಂದು ಬಾಯಿಗೆ ಸ್ವಲ್ಪ ಖಾರ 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 ಏನಾದರೂ ಮಾಡುವ ಅಂತೇಳಿ ಯೋಚನೆ ಮಾಡ್ತಾ ಇದ್ದೇನೆ. ಸ್ವಲ್ಪ ಇದು ಶಾವಿಗೆ ಇದೆ, ಅಕ್ಕಿ ಶಾವಿಗೆ. ಇದು ಅಕ್ಕಿ ಶಾವಿಗೆ ಮಾಡುವ ಅಂತೇಳಿ, ಅಕ್ಕಿ ಶಾವಿಗೆ ಉಪ್ಪಿಟ್ಟು ಮಾಡುವ. ಅಕ್ಕಿ ಶಾವಿಗೆ ಉಪ್ಪಿಟ್ಟು ಮಾಡುವ, ಓಕೆನಾ? ನೀವು ಬನ್ನಿ, ನಾನು ಅಕ್ಕಿ ಶಾವಿಗೆ ಉಪ್ಪಿಟ್ಟು ಯಾವ ರೀತಿ ಮಾಡೋದಂತೇಳಿ ನಾನು ನಿಮಗೆ ತಿಳಿಸ್ತೀನಿ. ನಾನು ಯಾವ ರೀತಿ ಮಾಡ್ತೀನಿ ಅಂತೇಳಿ, ನೀವು ಯಾವ ರೀತಿ ಮಾಡ್ತೀರಾ ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಓಕೆನಾ? ಬನ್ನಿ, ಅಕ್ಕಿ ಶಾವಿಗೆಗೆ ಏನೇನು ಬೇಕು ಅಂತೇಳಿ, ಏನೇನು ಇದೆ ಏನೇನು ಇಲ್ಲ, ಅದಕ್ಕೆ ಬೇಕಾಗುವ ಸಾಮಗ್ರಿ ಇದೆಯಾ ಅಂತೇಳಿ ನೋಡುವ. ಬನ್ನಿ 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 ಬನ್ನಿ. ಇವಾಗ ಇದು ನಾನು ಮೊನ್ನೆ ಸ್ವಲ್ಪ ಮಾಡಿದ್ದೆ ಅಕ್ಕಿ ಶಾವಿಗೆ, ಇವತ್ತು ಸ್ವಲ್ಪ ಮಾಡುವ ಅಂತೇಳಿ. ನೋಡಿ ಎಷ್ಟಿದೆ, ಇಷ್ಟು ಸಾಕು ಈಗಕ್ಕೆ. ಮತ್ತು ಇಲ್ಲೊಂದು ಪ್ಯಾಕೆಟ್ ಇದೆ, ಯಾವ ಥರ ಪ್ಯಾಕೆಟ್ ಬರುತ್ತೆ ಗೊತ್ತಾ? ಇದರಲ್ಲಿ ಏನಿದೆಪ್ಪ, ಇದರಲ್ಲಿ ಏನೋ ಇದೆ, ಡಬಲ್ ಡಬಲ್. ನಾನು ತೋರಿಸ್ತೇನೆ ಆಲ್ರೆಡಿ ಅಕ್ಕಿ ಶಾವಿಗೆ ಪ್ಯಾಕೆಟ್. ಇದು ಅಕ್ಕಿ ಶಾವಿಗೆ.
ಉಪ್ಪಿಟ್ಟು ಚೆನ್ನಾಗಾಗತ್ತೆ ಅಂತ. ಇವಾಗ ನೋಡಿ, ಇದು ಸಾವಿಗೆದ್ದು, ಅಕ್ಕಿ ಸಾವಿಗೆ ಈ ಥರ ಇರುತ್ತೆ ನೋಡಿ. ಇದು ಅಕ್ಕಿ ಶಾವಿಗೆ. ಇದಕ್ಕೆ ನಾನು ಇಷ್ಟು ರೆಡಿ ಮಾಡಿಕೊಂಡೆ. ಮೆಣಸಿನ್ಕಾಯಿ ಇಲ್ಲ, ಅದಕ್ಕೆ ನಾನೇನು ಮಾಡಿದೆ, ಕ್ಯಾಪ್ಸಿಕಮ್ ಮಾಡಿದೆ. ಕ್ಯಾಪ್ಸಿಕಮ್ ಹಾಕಿದೆ. ಕ್ಯಾಪ್ಸಿಕಮ್ ಹಾಕಿದರೆ ಹೆಂಗಿರುತ್ತೆ ಅಂತೇಳಿ ಒಂದು ಸಾರಿ ಟ್ರೈ ಮಾಡು. ಕ್ಯಾಪ್ಸಿಕಮ್ ನನಗೆ ಇಷ್ಟ, ಅದಕ್ಕೆ ನಾನು ಕ್ಯಾಪ್ಸಿಕಮ್ ಹಾಕಿ ಮಾಡುವ ಅಂತೇಳಿ ಇಷ್ಟು ರೆಡಿ ಮಾಡ್ಕೊಂಡಿದ್ದೆ. ಹಾಗೆಯೇ ಶಾವಿಗೆನೂ ಇದು ರೆಡಿ ಮಾಡ್ಕೊಂಡಿದ್ದೇನೆ. ಇದಕ್ಕೆ ಇವಾಗ ಬಿಸಿ ನೀರು ಇಟ್ಕೊಳ್ಳೋ, ಸ್ವಲ್ಪ ಬಿಸಿ ನೀರು ಇಟ್ಟಿದ್ದೇನೆ ನಾನು, ಅಲ್ಲಿ ಬಿಸಿ ಆಗ್ತಾ ಇದೆ. ಇವಾಗ ಒಂದು ಚಮಚ ತಗೊಂಡು ಹೋಗುವ ಅಲ್ಲಿಗೆ. ಏನೇ ನಂದು ಚಿನ್ನಿ ಮೀನು ಮಾಡ್ತೇನೆ ಅಂತೇಳಿ ಮಿಯಾ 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 ಅಂತಾಳೆ, ಮಿಯಾ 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 ಅಂತಾಳೆ. ಬಾ ಹಿಂದ್ಗಡೆ. ಬಂದಿಲ್ಲ. ಏನು ತುಂಬ ಸೆಕೆ ಆಗ್ತದೆ ನೋಡಿ. ಇಲ್ಲಿ ಬಿಸಿ ನೀರು ಇಟ್ಟಿದ್ದೇನೆ, ಬಿಸಿ ಆಗ್ತಾ ಇದೆ. ಇದಕ್ಕೆ ಅದನ್ನು ಹಾಕ್ಬಿಟ್ಟು ಇದು ಸ್ವಲ್ಪ ಒಂದು ಕುದಿ ಅಷ್ಟೇ. ಆಮೇಲೆ ಇದಕ್ಕೆ ಬಸಿಬೇಕು. ಇದರಲ್ಲಿ ಬಸಿಕೊಳ್ಳೋ ರೆಡಿ ಮಾಡಿಟ್ಟಿದೆ ನೋಡಿ. ಆ ಶಾವಿಗೆಯನ್ನು ಒಂದು ಸಾರಿ ಇದನ್ನು ಬಿಸಿನೀರಿಗೆ ಹಾಕಿ ತೆಗಿಬೇಕು, ಓಕೆನಾ? ಬಿಸಿನೀರು ಚೆನ್ನಾಗಿ ಕುದಿಬೇಕು ಅಷ್ಟೇ. ಚೆನ್ನಾಗಿ ಕುದೀಲಿ. ನೋಡಿ, ರೈಸ್ ಎಲ್ಲ ರೆಡಿಯಾಗಿದೆ. ಇದು ರೈಸ್ ನಮ್ಮದು. ಇದಕ್ಕೆ ಬಿಸಿ ಇದೆ, ಅದಕ್ಕೆ ಅವರು ಸರಿ ಬಾಯಿ ಇಟ್ಟಿಲ್ಲ. ಬಿಸಿ ಇದ್ದರೆ ಬಾಯಿ ಇಡಬಾರ್ದು. ಇದು ಸೌತೆ ಬೀಟ್ರೂಟ್ ಸಾಂಬಾರು, ಸೌತೆಕಾಯಿ ಅದೆಲ್ಲ ಅಮ್ಮ ಮಾಡಿದ್ದಾರೆ. ನಾನೇನು ಗೊತ್ತಾ, ಊಟ ತಿನ್ನೋಕೆ ಅಷ್ಟೊಂದು ಚೆನ್ನಾಗಾಗಲ್ಲ, ಅದಕ್ಕೋಸ್ಕರ ಶಾವಿಗೆ ಉಪ್ಪಿಟ್ಟು ಮಾಡುವ ಅಂತೇಳಿ 4 ಗಂಟೆ 5 ಗಂಟೆಗೆ ಚಾಗೆ ಆಗುತ್ತಲ್ಲ, ಅದಕ್ಕೋಸ್ಕರ. ನೋಡಿ, ಅದು ನಿನ್ನೆದು ಉಪ್ಪಿಟ್ಟು ಬಿಸಾಕಕ್ಕೆ ತಗೊಂಡೋಗಿದ್ದು, ಮತ್ತೇನು ಮಾಡಬೇಕು, ತಿಂದಿಲ್ಲ. ಪಕ್ಕದ ಮನೆಯವರು ಈ ಥರ ಕೊಟ್ಟುಬಿಟ್ರೆ ಆಗುತ್ತೆ. ಅದು ನನ್ನ ಬಾಯಿ ನೋವಿಂದ ಅದು ಉಳಿದಿದ್ದಿಲ್ಲ, ಅಂದರೆ ಉಳಿಯಲ್ಲ, ತಿಂದುಬಿಡ್ತೀವಿ ನಾವು. ಬಿಸಾಕಕ್ಕೆ ತಗೊಂಡೋದ್ರು. ಏ ಬಾ ನೀನು ಬಾ. ನೋಡಿ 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 ಹೆಂಗೆ ಅಂದರೆ. ಹಾಂ, ಇವಾಗ ಇದನ್ನು ತಗೊಂಡು ಬಂದೆ ಶಾವಿಗೆ ನೀರಿಗೆ ಹಾಕಿ ತೆಗಿಯೋಕ್ಕೆ. ಇವಾಗ ನೀರು ನೋಡಿ ಕುದೀತಾ ಇದೆ. ಇದಕ್ಕೆ ಸ್ವಲ್ಪ ಹಾಕ, ಒಂದೇ ಸರಿ ಹಾಕ ಹಾಕ. ನೋಡಿ, ಇವಾಗ ಸ್ವಲ್ಪ ಕುದೀಲಿ, ಒಂದು ಸ್ವಲ್ಪ ಬಿಸಿ ಆಗಲಿ, ಜಾಸ್ತಿ ಬೇಡ, ಸ್ವಲ್ಪ ಬಿಸಿ ಆಗಲಿ. ಆಮೇಲೆ ಇದನ್ನು ಬಸಿಬೇಕು. ಇವಾಗ ಜಸ್ಟ್ ಇದು ಏನು ಗೊತ್ತಾ, ಈರುಳ್ಳಿ ಕಟ್ ಮಾಡಿದರೆ ಅದರದ್ದು ನೋಡಿ, ಜಸ್ಟ್ ಜಸ್ಟ್ ಜಾಸ್ತಿ ಬೇಡ. ಒಂದು ಪಾತ್ರೆ ಇಟ್ಕೊಂಡೆ ನೋಡಿ. ಇದು ಇವಾಗ ಬೇಯಿಸಿ ನೀರು ಬಸಿದು ಇಟ್ಕೊಂಡಿದ್ದೇನೆ ನೋಡಿ, ಈ ಥರ ಆಗಿದೆ. ಇವಾಗ ಇದರಲ್ಲಿ ಒಂದು ಪಾತ್ರೆ ಇಟ್ಕೊಂಡಿದ್ದೇನೆ. ಗ್ಯಾಸ್ ಸ್ಲೋ ಮಾಡ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ. ಏನು ಗೊತ್ತು, ಸ್ವಲ್ಪ ಎಣ್ಣೆ ಹಾಕಿದ್ದೇನೆ. ಎಣ್ಣೆ ಹಾಕ್ಕೊಂಡೆ. ಇದಕ್ಕೆ ಸ್ವಲ್ಪ ಸಾಸಿವೆ ಹಾಕೋಣ.
ನೋಡಿ, ಪಟ್ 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 ಪಟ ಅನ್ನತ್ತೆ. ಸಾಸಿವೆನ ಹಾಕೊಂಡಿದ್ದೇನೆ. ಗ್ಯಾಸ್ ಸ್ಲೋ ಇಡಬೇಕು. ಇವಾಗ ಈರುಳ್ಳಿ ಹಾಕೊಳ್ಳೋ. ಬಿಸಿ ಬಿಸಿ, ಭಯ ಎಣ್ಣೆ. ಇವಾಗ ನೋಡಿ, ಈರುಳ್ಳಿ ಫ್ರೈ ಆಗ್ತಾ ಇದೆ. ಚೆನ್ನಾಗಿ ಫ್ರೈ ಆಗುತ್ತೆ ಸ್ವಲ್ಪ. ಏನು ಗೊತ್ತಾ ಫ್ರೆಂಡ್ಸ್, 5 ಗಂಟೆ 6 ಗಂಟೆ ಆದರೂ ಆಯ್ತು ದೇವರು. ನೋಡಿ ನೋಡಿ, ಫ್ರೈ ಆಗ್ತಾ ಇದೆ. ಇದಕ್ಕೆ ಟೊಮೆಟೊ ಹಾಕೊಳ್ಳೋ, ಓಕೆನಾ? ಸ್ವಲ್ಪ ಟೊಮೆಟೊ ಹಾಕೊಂಡೆ. ಏನು ಸಖತ್ತಾಗಿದೆ. ಟೊಮೆಟೊನು ಫ್ರೈ ಆಗಬೇಕು ಚೆನ್ನಾಗಿ. ಟೊಮೆಟೊ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿಬಿಟ್ಟು ಮೆಣಸು ಕ್ಯಾಪ್ಸಿಕಮ್ ಇಟ್ಕೊಂಡಿದ್ದೀನಲ್ವ, ಇದು ಹಾಕು. ನೋಡಿ, ಕ್ಯಾಪ್ಸಿಕಮು, ಉಪ್ಪು, ಸ್ವಲ್ಪ ಅರಸಿನ ಎಲ್ಲ ಹಾಕೊಂಡು ಫ್ರೈ ಮಾಡ್ತಾ ಇದ್ದಾರೆ. ಚೆನ್ನಾಗಿ ಫ್ರೈ ಆಗುತ್ತೆ. ಇವಾಗ ನೋಡಿ, ಒಗ್ಗರಣೆ ಎಲ್ಲ ಬೇಯ್ತಾ ಇದೆ. ಕ್ಯಾಪ್ಸಿಕಮ್, ಟೊಮೆಟೊ, ಈರುಳ್ಳಿ, ಉಪ್ಪು, ಅರಸಿನ, ಒಂದು ಚಿಟಿಕೆ ಸಕ್ಕರೆ ಎಲ್ಲ ಹಾಕಿದೆ. ಚೆನ್ನಾಗಿ ಸ್ವಲ್ಪ ಗ್ಯಾಸ್ ಫಾಸ್ಟ್ ಆಗಿದೆ. ತಿನ್ಬೇಕಂದ್ರೆ ಮಾಡಲೇಬೇಕು ಅಲ್ವಾ? ಸಂಜೆ ಆಗುವಾಗ ಏನು ತಿನ್ನುವ ಅಂತೇಳಿ ಆಯ್ತು. ಯಾಕಂದ್ರೆ ಮಧ್ಯಾಹ್ನ ಊಟ ಮಾಡಿರಲಿಲ್ಲಲ್ಲ, ಅದಕ್ಕೋಸ್ಕರ. ಇಲ್ಲಾಂದ್ರೆ ಮಾಡಲ್ಲ, ಸಂಜೆ ತಿಂಡಿ ಮಾಡಲ್ಲ. ಅಮ್ಮ ಟೀ ಇಡಕ್ಕೆ ರೆಡಿ ಮಾಡ್ತಾ ಇದ್ದಾರೆ ನೋಡಿ. ಟೀ ಇಡಕ್ಕೆ ರೆಡಿ ಮಾಡ್ತಾರೆ. ಡಿಗ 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 ಮಾಡಿ. ಗ್ಯಾಸ್ ಫಾಸ್ಟ್ ಆಗಿದೆ ಇತ್ತೀಚೆಗೆ. ಇವಾಗ ಇದು ಇದೆಲ್ಲ ಇದನ್ನು ಇದಕ್ಕೆ ಹಾಕೊಳ್ಳಿ, ಓಕೆನಾ? ಈ ಸೇವಿಗೆಯನ್ನು ಇದಕ್ಕೆ ಹಾಕೊಳ್ಳೋ ಒಗ್ಗರಣೆ.
ಇವಾಗ ಇದಕ್ಕೆ ಸೇವಿಗೆ ನಾನು ಇಟ್ಟಿದ್ದಲ್ವ, ಅದನ್ನು ಹಾಕ್ಕೊಂಡೆ, ತೆಂಗಿನಕಾಯಿ ಹಾಕ್ಕೊಂಡೆ. ಇದನ್ನು ಇವಾಗ ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋ, ಓಕೆನಾ? ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ರೆಡಿ ಆಗುತ್ತೆ ನೋಡಿ.
ಇವಾಗ ನೋಡಿ ಯಾವ ರೀತಿ ರೆಡಿ ಆಯ್ತು. ನಾನು ಗ್ಯಾಸ್ ಸ್ವಲ್ಪ ಆಫ್ ಮಾಡಿದೆ, ಇವಾಗ ಸ್ವಲ್ಪ ಆನ್ ಮಾಡಿ, ಅಂದರೆ ಒಮ್ಮೆಲೆ ಬಿಸಿ ಆಗುತ್ತೆ, ಅದಕ್ಕೋಸ್ಕರ. ಇವಾಗ ನೋಡಿ, ಅಕ್ಕಿ ಶಾವಿಗೆ ಉಪ್ಪಿಟ್ಟು ರೆಡಿ ಆಗಿದೆ. ಇವಾಗ ನೋಡಿ, ಉಪ್ಪಿಟ್ಟು ರೆಡಿಯಾಗಿದೆ. ಉಪ್ಪಿಟ್ಟು ರೆಡಿಯಾಗಿದೆ. ಈ ಕಡೆಯಿಂದ ಟೀನು ರೆಡಿ ಆಗ್ತಾ ಇದೆ. ನಾವು ಹಾಲಲ್ಲಿ ಹಾಕಿ ಟೀ ಕುಡಿಯಲ್ಲ ಜಾಸ್ತಿ. ಇವಾಗ ಹಾಲು ಸ್ಟಾರ್ಟ್ ಮಾಡಿದ್ದೇನೆ ಸಂಜೆ ಟೀ. ಇವಾಗ ಹಾಲು ಸ್ವಲ್ಪ ತಗೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿದ್ದೇನೆ. ಮುಂಚೆಲ್ಲ ಬ್ಲ್ಯಾಕ್ ಟೀಯೇ ಕುಡಿತಾ ಇದ್ದಿದ್ದು, ಇವಾಗ ಆಗಲ್ಲ ಸ್ವಲ್ಪ, ಅದಕ್ಕೋಸ್ಕರ ಹಾಲು ಹಾಕಿ. ಆದರೆ ಹಾಲಲ್ಲೇ ಟೀ ಮಾಡಲ್ಲ ನಾವು, ನೀರು ಹಾಕಿನೇ ಸ್ವಲ್ಪ ಟೀ ಮಾಡ್ಕೊಳ್ಳೋದು, ಜಾಸ್ತಿ ಹಾಲಲ್ಲೇ ಮಾಡ್ಕೊಳ್ಳಲ್ಲ. ಅದು ಅಮ್ಮ ರೆಡಿ ಮಾಡಿ ಇಟ್ಟು ಹೋಗಿದ್ದು, ಇದು ನಾನು ರೆಡಿ ಮಾಡಿದ್ದು. ಇವಾಗ ತಿಂಡಿ ತಿನ್ನುವ ಬನ್ನಿ. ತಿಂಡಿ ತಿನ್ನಕ್ಕೆ ರೆಡಿ ಮಾಡ್ಕೋತಾ ಇದ್ದಾರೆ. ಟೀ ರೆಡಿ ಆಗಬೇಕಲ್ಲ. ಇವಾಗ ನೋಡಿದ್ರಲ್ವ ಉಪ್ಪಿಟ್ಟು ಯಾವ ರೀತಿ ಆಯಿತು ಅಂತೇಳಿ. ಅಕ್ಕಿ ಶಾವಿಗೆ ಉಪ್ಪಿಟ್ಟು ವೆರಿ ಸಿಂಪಲಾಗಿ ಮಾಡ್ಕೋಬಹುದು, ತುಂಬ ಟೇಸ್ಟಿಯಾಗೂ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ನೋಡಿ.
ಕ್ಯಾಪ್ಸಿಕಮ್ ಹಾಕಿದೆ ಅಲ್ವಾ, ಇನ್ನೂ ಚೆನ್ನಾಗಿ ಆಯಿತು ಟೇಸ್ಟ್. ಸತ್ಯ ಹೇಳ್ಬೇಕು, ಹತ್ತಿರದ ತೋರಿಸ್ಬೇಕು. ಬೆವರ್ತಾ ಇರೋದು ನೋಡಿ, ಅಷ್ಟು ಸೆಕೆ. ಹೇಳಿದ್ರೆ ನಂಬಲ್ಲ ಯಾರು ಅಂದರೆ ಅಷ್ಟು ಸೆಕೆ ನೋಡಿ. ಡಿಂಗು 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 ಯಾವುದು ಮನಸ್ಸೇ ಬರ್ತಾ ಇಲ್ಲ, ವಿಡಿಯೋ ಮಾಡೋಕ್ಕೂ ಮನಸ್ಸು ಬರ್ತಾ ಇಲ್ಲ ಅಷ್ಟು. ಏನಂತ ಗೊತ್ತಿಲ್ಲ, ಅದೇನೋ ಈ ವರ್ಷದ್ದು ಏನು ವಿಶೇಷ ಅಂತ ಗೊತ್ತಾಗ್ತಾ ಇಲ್ಲ. ಇವಾಗಲೇ ಸೆಕೆ ನಿಲ್ಲಕ್ಕಾಗಲ್ಲ. ವೆರಿ ಸಿಂಪಲ್ ಹಾಗೆಯೇ ಟೇಸ್ಟಿಯಾದ ಅಕ್ಕಿ ಶಾವಿಗೆ ಉಪ್ಪಿಟ್ಟು ರೆಡಿಯಾಗಿದೆ ನೋಡಿ. ತುಂಬ ಚೆನ್ನಾಗಿದೆ. ಇವಾಗ ಉಪ್ಪಿಟ್ಟು ರೆಡಿ ಆಯಿತು, ಟೀ ರೆಡಿ ಆಗ್ತಾ ಇದೆ. ಬನ್ನಿ ಲೈಟ್ ತೆಗಿಯುವ. ಅರ್ಧ ಲೈಟಿಗೂ ಬಿಸಿ ಬಿಸಿ ಆಗುತ್ತೆ, ಲೈಟಿಗೂ ಬಿಸಿ ಬಿಸಿ ಆಗುತ್ತೆ ಕರೆಂಟು. ಅಮ್ಮ ಬೀಡಿ ಕಟ್ತಾ ಇದ್ದಾರೆ ನೋಡಿ, ಬೀಡಿ ಕಟ್ತಾ ಇದ್ದಾರೆ. ಉಪ್ಪಿಟ್ಟು ಮಾಡಕ್ಕೆ ಹೋಗ್ತಿಲ್ಲ. ಚಳಿ ಅಮ್ಮ ಇಲ್ಲ ಇಲ್ಲಿ. ಓಹ್, ನನ್ನ ಅಮ್ಮ ಇದ್ದಾರೆ ಅಂತೇಳಿ ಬಂದೆ, ಅವರೆಲ್ಲ ಅಲ್ಲಿ ಹೊರಗಡೆ ಹೋಗಿದ್ದಾರೆ ಕಾಣುತ್ತೆ ನೋಡಿ. ಏನು ಬೇಕು? ಉಪ್ಪಿಟ್ಟು ಬೇಕಾ? ಚಿತ್ರಾನ್ನ ಬೇಕಾ? ವಿಚಿತ್ರಾನ್ನ ಬೇಕಾ? ಚಿತ್ರಾನ್ನ ವಿಚಿತ್ರಾನ್ನ ನಾಳೆ ಮಾಡ. ಇವತ್ತು ನಾನು ಶಾವಿಗೆ ಉಪ್ಪಿಟ್ಟು ಮಾಡಿದ್ದು. ಅವನು ಬಿಡಕ್ಕೆ ಇವಾಗ ಸಂಜೆ ಆಯ್ತಲ್ಲ, ಗಂಟೆ 5 ಆಯ್ತು, ಅದಕ್ಕೆ ಅವನಿಗೆ ಬಿಡಬೇಕು ಬಿಡಬೇಕು, ಓಡಾಡ್ತಾ ಇರ್ಬೇಕು ಅವನಿಗೆ ಅಷ್ಟೇ. ನೋಡಿ ಇವಾಗ ಉಪ್ಪಿಟ್ಟು ತಿನ್ನುವ, ಓಕೆನಾ? ಬನ್ನಿ ಟೀ ಕುಡಿಯುವ. ರೆಡಿಯಾಗಿದೆ, ಟೀನು ರೆಡಿಯಾಗಿದೆ. ಇದನ್ನು ಟೀ ಪಕ್ಕದ ಮನೆಯವ್ರು ಬಂದರೆ ಅಂತೇಳಿ ಇಟ್ಟಿದ್ದು ನೋಡಿ. ಇವಾಗ ಟೀ ರೆಡಿಯಾಗಿದೆ, ಬನ್ನಿ ಟೀ ಕುಡಿಯುವ. ಅಂತೂ ಶಾವಿಗೆ ಯಾವ ರೀತಿಯಾಗಿದೆ ಅಂತೇಳಿ ನೋಡುವ. ಚೆನ್ನಾಗಿದೆ, ನೀವು ಮಾಡಿ, ಚೆನ್ನಾಗಿ ಆಗುತ್ತೆ ನೋಡಿ. ಏನು ಗೊತ್ತಾ, ಸ್ವಲ್ಪ ಬಾಯಿನ ಅಲ್ಲಿ ತಿನ್ನೋಕ್ಕೆ ಸ್ವಲ್ಪ ಇದು ಕಷ್ಟ ಆಯಿತು, ಆದರೆ ತುಂಬ ಚೆನ್ನಾಗಿ. ಊಟ ಬೇಡ ಅಂತ ಆಯಿತು ಇವತ್ತು, ಅದಕ್ಕೆ ಮಾಡಿದ್ದು ನಾನು ಇವಾಗ.
ಶಾವಿಗೆ ಉಪ್ಪಿಟ್ಟು ಅಕ್ಕಿದ್ದೆ, ರೈಸ್ ಇದಲ್ವಾ, ಏನಾಗಲ್ಲ, ಚೆನ್ನಾಗಾಗುತ್ತೆ. ನೀವು ಮಾಡಿ ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಸಂಜೆ ಹೊತ್ತಲ್ಲೂ ಆಗುತ್ತೆ, ಬೆಳಿಗ್ಗೆ ಹೊತ್ತಿಗೂ ಆಗುತ್ತೆ. ಮಾಡಿದರೆ ಚೆನ್ನಾಗಿರುತ್ತೆ. Thank you, thank you so much. ಯಾರೆಲ್ಲ ವೀಡಿಯೋಸ್ ನೋಡ್ತಾ ಇದ್ರ ಎಲ್ರಿಗೂ thank you so much. Bye bye, next ವೀಡಿಯೋದಲ್ಲಿ ಸಿಗುವ. ನಾನಂತೂ ಟೀ ಕುಡಿತೀನಿ, ಬನ್ನಿ ಟೀ ಕುಡಿಯುವ. ಎಲ್ಲರೂ ಟೀ ಕುಡಿಯುವ, ಟೀ ಕುಡಿಯೋರು ಟೀ ಕುಡಿಯುವ. ನಾನು ಇವಾಗಷ್ಟೇ ಮೊನ್ನೆಯಿಂದ ಟೀ ಕುಡಿತಾ ಇದ್ದೇನೆ ಸಂಜೆ ಹೊತ್ತಲ್ಲಿ, ಅಂದರೆ ಟೀ ಕುಡಿತಾ ಇರಲಿಲ್ಲ, ಇವಾಗ ಕುಡಿತೇನೆ. ಬ್ಲ್ಯಾಕ್ ಟೀ ಅಂದರೆ ಇವಾಗ ಬಿಸಿಲಿಗೆಲ್ಲ ಆಗಲ್ಲ ಜಾಸ್ತಿ, ಅದಕ್ಕೋಸ್ಕರ. ಹೂ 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 ಹೂ. Bye bye, thank you, love you all. Bye bye, next ವಿಡಿಯೋದಲ್ಲಿ ಬರುವ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯ್ತಾ ಅವ್ರು ಲೈಕ್ ಕೊಡೋದನ್ನು ಮರಿಬೇಡಿ, ಹಾಗೆಯೇ ಕಮೆಂಟ್ ಹಾಕೋದನ್ನು ಇನ್ನೂ ಮರಿಬೇಡಿ, ಓಕೆನಾ? Thank you, thank you, thank you so much. ಅಮ್ಮ ಹೊರಗಡೆ ಚಹಾ ಕುಡಿತಾ ಇದ್ದಾರೆ, ಬೀಡಿ ಕಟ್ತಾ ಇದ್ದಾರೆ, ಟೀ ಕುಡಿತಾ ಇದ್ದಾರೆ.